ಎಲ್ರಿಗೂ ನಮಸ್ಕಾರ. ನೋಡ್ರಿ, ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ. ನಾನು ನಮ್ಮನೆಗ ಸಂಕ್ರಾಂತಿ ಹಬ್ಬನ ಆಚರಿಸ್ತಾ ಇದ್ದೀನಿ. ನಾನು ಹೆಂಗೆ ಆಚರಿಸ್ತಾ ಇದ್ದೀನಿ, ನಮ್ಮನೆಯಾಗ ಯಾವ ರೀತಿ ನಾನು ಆಚರಿಸ್ತೀನಿ, ಯಾವ ರೀತಿ ಹಬ್ಬ ಮಾಡ್ತೀನಿ ಅಂತ ನೋಡೋಣ. ಹಂಗೆ ನಮ್ಮೂರಾಗ ಇವತ್ತು ಎರ್ದುಗಳು ಅಂದರೆ ಹೋರಿಗಳೆಲ್ಲ ಬಿಡ್ತಾರೆ. ಸಂಕ್ರಾಂತಿ ಹಬ್ಬ ಅಂದರೆ ನಿಮಗೂ ಗೊತ್ತಿರ್ತೈತಲ್ಲ, ಅದೆಲ್ಲ ಬಿಡ್ತಾರೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ನಾನು ತೋರಿಸ್ಕೊಂಡು ತೋರಿಸ್ತೀನಿ ಅದು ಹೆಂಗೆ ಮಾಡ್ತಾರೆ ಅಂತ. ಫಸ್ಟಿಗೆ ನಾನಿವಾಗ ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ ಇದೆಲ್ಲ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೆ ಈ ಸ್ವಲ್ಪ ತುಳಸಿ ಹಾಕ್ತಾಯಿದ್ದೀನಿ. ಈ ಹೊಲ್ದಾಗೆಲ್ಲ ಸಿಗ್ತೈತೆ ನೋಡಿರಿ ತುಳಸಿ, ಅದನ್ನ ಹಾಕಿ ಅದರೊಳಗಡೆ ಹಾಕಿ ಬೇಯಿಸ್ತಾ ಇದ್ದೀನಿ. ಇವಾಗ ಇದಿಷ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಗೆ ಕಬ್ಬು ಒಂದೆರಡು ಕಬ್ಬನ್ನು ಹಾಕಿ ಅದರೊಳಗಡೆ ಬೇಯಿಸ್ತಾರೆ. ನಾನು ಹಿಂಗೆ ಎಲ್ಲ ಕಟ್ ಮಾಡಿ ಆ ಕಬ್ಬನ್ನೆಲ್ಲ ಅದರಲ್ಲಿ ಇಟ್ಬಿಟ್ಟು ಮತ್ತು ಪೊಂಗಲ್ಗೂ ಸಹ ಅದರಲ್ಲೇ ಇಕ್ಕೊತಾ ಇದ್ದೀನಿ. ಪೊಂಗಲ್ ರೆಸಿಪಿಯನ್ನು ನಾನು ತೋರಿಸಿಲ್ಲ. ಎಲ್ಲ ಒಟ್ಟಿಗೆ ಒಂದೇ ಕುಕ್ಕರಲ್ಲೇ ಒಂದು ಬಟ್ಲಾಗ ಪೊಂಗಲ್ಗೆ, ಇನ್ನೊಂದು ಬಟ್ಲಾಗ ಗೆಣಸು, ಕಡಲೆಕಾಯಿ ಮತ್ತು ಅವರೆಕಾಯಿ ಎಲ್ಲ ಬೇಯಿಸ್ಕೊತಾ ಇದ್ದೀನಿ. ಅದ್ರಾಗ ಬೇಯೋಕೆ ಇಟ್ಬಿಟ್ಟು ಇಲ್ಲಿ ಬಂದು ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಹೂವು ನೋಡ್ಬೋದು. ಹೂವು ಇವಾಗಿನ ಇರೋ ರೇಟಾಗ ತೊಗೊಳಕ್ಕಾಗಲ್ಲ, ಯಾಕಂದರೆ ಅಷ್ಟೊಂದು ರೇಟ್ ಐತೆ ಹೂವು. ಅದಕ್ಕೆ ನಾನು ಒಂದು ಕಾಲು ಕೆ ಜಿ ಅಷ್ಟು ಶಾಮಂತಿಗೆ ಹೂವು ತರಿಸ್ಕೊಂಡಿದ್ದೆ. ಇನ್ನು ಕನಕಾಂಬ್ರ ಹೂವು ಬಂದು ನಮ್ಮ ಗಿಡದಾಗೇ ಸಿಕ್ಕಿತ್ತು. ಏನಂದರೆ ನಂಗೆ ಕನಕಾಂಬ್ರ ಹೂವು ಸಿಕ್ಕಿರೋದಕ್ಕೆ ಎಷ್ಟೋ ಅನುಕೂಲ ಆಯಿತು ನಂಗೆ. ನೋಡಿರಿ, ಇವಾಗೆಲ್ಲ ಅಷ್ಟು ಹೂವು ಸಿಕ್ಕೈತೆ ನಂಗೆ. ಇವಾಗ ಫೋಟೋಗಳಿಗೆಲ್ಲ ಹಾಕಿ ಕಳ್ಶಕ್ಕೂ ಹಾಕಿ ನನಗೂ ಮುಡ್ಕೊಳಕ್ಕೂ ಅಷ್ಟು ಹೂವು ಸಿಕ್ಕಿತ್ತು. ಅದನ್ನೆಲ್ಲ ರಾತ್ರಿಯೇ ಕಟ್ಟಿಕ್ಕೊಂಡಿದ್ದೆ. ಆ ಹೂವನ್ನೆಲ್ಲ ಕಟ್ಟಿಕ್ಕೊಂಡು ಇವಾಗ ನಾನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಒಬ್ಬಳೇ ಎಷ್ಟು ಅಂತ ಮಾಡ್ಕೊಳಕ್ಕಾಗ್ತೈತೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ, ಆದರೆ ಆಗಲಿ ಅಂತಂದ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೀನಿ. ನೋಡ್ಕೊಂಬನ್ನಿರಿ ಹೆಂಗೆ ಮಾಡಿದ್ದೀನಿ ಅಂತ. ಹಂಗೆ ಈ ಸರಿ ನಾವು ರಾಗಿ ಬೆಳೆದಿರಲಿಲ್ಲ, ಹೊಸ ರಾಗಿ ಹೋದ ವರ್ಷ ಬೆಳೆದಿರೋದೇ ಸ್ವಲ್ಪ ರಾಗಿ ಎತ್ತಿಟ್ಟಿದ್ದೀನಿ. ಮತ್ತು ಹಂಗೆ ನವಧಾನ್ಯನೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ಒಳ್ಳೇದಾಗ್ತೈತೆ. ಅದಕ್ಕೆ ನಾನು ಅಕ್ಕಿ ತರಿಸ್ಕೊಂಡಿದ್ದೆ. ಹಾಗೆ ಅಕ್ಕಿನೂ ಮತ್ತು ರಾಗಿ ಇಟ್ಟಿದ್ದೀನಿ. ನನ್ನ ನೈವೇದ್ಯಕ್ಕೆ ಬ ಖಾರ ಪೊಂಗಲ್ಲು, ಸಾರಿ ಖಾರ ಪೊಂಗಲ್ ಮಾಡಿರಲಿಲ್ಲ ನಾನು, ಇದು ಸ್ವೀಟ್ ಪೊಂಗಲ್ಲು ಮತ್ತು ಗೆಣಸು ಕಡಲೆಕಾಯಿ ಎಲ್ಲ ಬೇಯಿಸಿದ್ನಲ್ಲ ಅದನ್ನೆಲ್ಲ ಇಟ್ಟು ಎಳ್ಳು ಬೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡ್ಕೊಂಬನ್ನಿರಿ ನಾನು ಹೆಂಗೆ ಮಾಡಿದ್ದೀನಿ ಪೂಜೆ ಅಂತ. ನೋಡಿ, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ನಿಮ್ಮ ಮನೆಗಳಾಗ ಹೆಂಗೆ ಮಾಡಿದ್ದೀರೋ ಅಂತ ಕಮೆಂಟ್ ಮಾಡಿರಿ ಪೂಜೆನ, ಆಯಿತಾ? ನೋಡ್ಕೊಂಬನ್ನಿರಿ.
ನೋಡಿರಿ, ನಾನು ಹಿಂಗೆ ಪೂಜೆ ಮಾಡಿದ್ದೀನಿ ಸಿಂಪಲ್ಲಾಗ. ನಮ್ಮ ಮನೆಗೆ ಸಂಕ್ರಾಂತಿ ಹಬ್ಬನ ನಾನು ಈ ಥರ ಆಚರಿಸಿದ್ದೀನಿ. ನಿಮ್ಗೆ ಇಷ್ಟ ಆದರೆ ನಾನು ಮಾಡಿರೋ ಪೂಜೆನ ಕಮೆಂಟ್ ಮಾಡಿರಿ. ನಿಮ್ಮ ಮನೆಗಳಿಗೆ ಯಾವ ಥರ ಪೂಜೆ ಮಾಡಿದ್ದೀರಾ, ಏನೆಲ್ಲ ಮಾಡಿದ್ದೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿರಿ. ಹಾಗೆ ನಾನು ಈಗ ಫಸ್ಟಾಗ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಇದು ನನ್ನ ಫಸ್ಟ್ನೇ ವಿಡಿಯೋ. ಫಸ್ಟ್ನೇ ವಿಡಿಯೋ ಅಂತಂದಾಗೆ ನಾನು ಇದಕ್ಕೂ ಮುಂಚೆ ಹಾಕಿದ್ದೀನಿ ಆ ವಿಡಿಯೋ. ಇದೊಂದು ಹೊಸ ಚಾನಲ್ಲು, ಇನ್ನೂ ಒಂದು ಚಾನಲ್ ಐತೆ, ಅದನ್ನ ಅದು ಪದ್ಮಾ ನಾಗರಾಜ್ ಯೂಟ್ಯೂಬ್ ಚಾನಲ್ ಅಂತ. ಆ ಚಾನಲ್ಲು ನೋಡೋಣ, ಅದನ್ನು ಮಾಡ್ಕೊಂಡು ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಇದಕ್ಕೂ ಸಪೋರ್ಟ್ ಮಾಡಿರಿ, ನನ್ನನ್ನು ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಈ ಥರ ಎಲ್ಲ ಪೂಜೆ ಮಾಡಿಕೊಂಡು ನೋಡಿರಿ, ರಂಗೋಲಿ ಎಲ್ಲ ಹಿಂಗೆ ಹಾಕಿದ್ದೀನಿ. ಇಲ್ಲಿ ಮಾತ್ರ ನಾನು ದೀಪ ಹಚ್ಚಿದ್ದೀನಿ, ಆಚೆ ಕಡೆ ನಾನು ದೀಪ ಹಚ್ಚಿಲ್ಲ. ಯಾಕಂದರೆ ಗಾಳಿ ಅಂದರೆ ಗಾಳಿ, ಇನ್ನು ದೀಪ ಹಚ್ಚಿದ್ರೆ ಅಲ್ಲ ಗಾಳಿ ಕುರಿಯಲ್ಲ ಏನೂ ಇಲ್ಲ ಅಂತಂದ್ಬಿಟ್ಟು ದೇವ್ರ ಮನೆ ಬಾಗಿಲಲ್ಲಿ ದೇವ್ರಲ್ಲಿ ಮಾತ್ರ ದೇವ್ರ ಮನೇಲಿ ಮಾತ್ರ ನಾನು ದೀಪ ಹಚ್ಚಿದ್ದೀನಿ. ಇನ್ನು ತುಳಸಿ ಕಟ್ಟೆ ಹತ್ರ ತುಳಸಿ ಪಾಠಕ ಹಚ್ಚೋಣ ಅಂತ ಅಂದ್ಕೊಂಡೆ, ಅದು ಗಾಳಿನಲ್ಲಿ ನೋಡಿ ಉರ್ ಉರ್ದು ಉರಿತಾನೇ ಇಲ್ಲ ಅದು.
ಇನ್ನು ಬಿಸಿಲು ಬೇರೆ ಇಲ್ಲ, ಬರೀ ಮೋಡನೇ ಐತೆ ತುಂಬ್ಕೊಂಡೈತೆ. ನೋಡಿರಿ, ಇಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಸ್ವೀಟ್ ಪೊಂಗಲ್ಲು, ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕಬ್ಬು, ಎಳ್ಳು ಬೆಲ್ಲ ಎಳ್ಳು ಬೆಲ್ಲ ಎಲ್ಲ ತಿಂದು ಎಲ್ಲರೂ ಒಳ್ಳೇದು ಮಾತಾಡ್ರಿ ಅಂತ ಕೇಳ್ಕೊತೀನಿ. ಇನ್ನು ನಮ್ಮ ಮನೆಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗೇ ಹಂಗೆ ಆಚೆ ಕಡೆ ಬಂದೆ. ನೋಡಿರಿ, ಇಲ್ಲಿ ನಮ್ಮ ಮನೆ ಹತ್ರ ಒಂದು ಹೊಂಗೆ ಮರ ಐತೆ. ಹೊಂಗೆ ಮರಕ್ಕೆ ಈ ಥರ ಹಬ್ಬಬ್ಬಕ್ಕೂ, ಅಂದರೆ ಹಬ್ಬಬ್ಬಕ್ಕಲ್ಲ, ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ ಈ ಥರ ಪೂಜೆ ಮಾಡ್ತಾರೆ. ಈ ಹಸುಗಳ್ಕ ಈ ಥರ ಒಂದು ಈ ಬೆಲ್ಲದನ್ನ ಕೊಟ್ಟು ಹೋರಿಗಳ್ಕ ದಾ ಇದು ಮಾಡ್ತಾರೆ, ಇದೊಂದು ಶಾಸ್ತ್ರ ಮಾಡ್ತಾರೆ. ನಂಗೆ ಅದು ಅಷ್ಟೊಂದು ಗೊತ್ತಿಲ್ಲ. ನೋಡಿರಿ, ಹೋರಿಗಳೆಲ್ಲ ಬಿಡ್ತಾ ಇದ್ದಾರೆ. ನಾನು ಹಂಗೆ ಹಂಗೆ ಬಂದೆ. ಇದನ್ನೆಲ್ಲ ಏನು ನಾನು ಜಾಸ್ತಿ ವೀಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ.
ಬಲ್ಲಲ್ಲ ಅಂತಾಳೆ, ಬಲ್ಲಲ್ಲ. ಆಗ ಅಲ್ಲಡ ಹಸು ನಡು, ಹಸು ನಡು, ಬಲ್ಲಲ್ಲ.
ಹಿಂಗ್ ತಿರುಗ್ಬೇಕು ಇವಾಗ. ಬಿಡ್ತಾರೆ. ಎರಡು ಹೆಂಗ್ ಬಿದ್ದು ಮಾಡ್ಬಿಡ್ತಾರೆ.
ಅವ್ರ ಚಿಕ್ಕ
ಹ್ಮ್ ಅವರು ಅವ್ರ ಅಮ್ಮನ ನೀನೇ ಕಟ್ಟಿದ
ಹಂಗೆ ಹೋಲಿ ಬಿಟ್ಟೈತೆ.
ನಮ್ ತರ
ಹೋಲಿಲ್ಲ ಅಂತಂದೆ.
ನೀನು ನೋಡ್ಲಿಲ್ಲ ಅಲ್ವಾ?
ಓದ್ತೈತಿರೋ,
ಅದು
ನೋಡಿಲ್ಲ,
ಏ
ಓಡಿದ್ದು.
ಹಂಗಾಯ್ತು ಹೋಗ್ಬಿಡ್ತು.
ಓದ್ತೈತಿರೋ, ಇವಾಗ ತಿರ್ಗಾ ಹೋಲಿ ಬರ್ತೈತಿ, ಹೋಲಿ ಬರ್ತೈತಿ
ಕಾನೇನಾಗ ಕಾನೇನಾಗ ಹೋಗ್ಬಿಡ್ತು, ಅದು ಹಿಂದೆ ಹೋಗ್ಬಿಡ್ತು.
I ಅಯ್ಯ.
ಇವಾಗ.
ಹ್ಮ್ ಪ್ಲಾಸ್ಟಿಕ್
ಓಡಾಡ್ದಪ್ಪ
ತಿರ್ಗಾ ಬಿಟ್ರೆ
ಸಣ್ಣ ಮಾಗಿ ಓಡಾಡ್ತದ ಸಸಾರ್ ಮಿನ್ನೆ ಪಿಳ್ಳೆ ಸಲಕ ಪಿಳ್ಳೆ
ಸಲಕ್ ಮಾಗಿ ಮಿನ್ನೆ ಪೆಲೆ ಬಾಲ ಜನ కదా ಮಿನ್ನೆ ಪೆಲೆ
ಅಲ್ಲ ಮಿನ್ನೆ ಪುಷ್ಕಲ ಯಾವ್ದು ಬಗಿಲ
ವೆಂಕಿರ್ತಾನ ಬಾಲ ಜನ್ನರ್ದಿ.
ಬಾಣ ಇಂಪಕ್ಕ ಅತ್ತದ ಎప్పుడంటే కప్పుడు గేటకి ఏం చేతులు
ಏ ಸುರೇಶ್ ಅಣ್ಣ.
ಅವ್ರದೇ ಇವಾಗ ಹೋಯ್ತಲ್ಲ, ಅವ್ರದೇ ಅದು. ಅದೇ ಇವ್ರದ್ದು.
ಅದೇ ಬೇಬಿ ಕರ್ಕೊಂಡು ಹೋಗ್ತೈತೆ.
ಆ
ಗೋಪಿ
ಇಲ್ಲಿ
ಹೋಗಿ ತಿರುಗ್ಬಿಡ್ತು.
ಇಲ್ಲಿ ಸ್ಲೋ ಮಾಡ್ಬಿಡ್ತಾರೆ. ಟ್ರೈನಿಂಗ್ ಇರ್ತೈತೆ.
ಅದು ಊಟ್ಲೆ ಮೇಸಿ ಮೇಸಿ ಕಟ್ಟಾಕಿ ಕಟ್ಟಾಕಿ ಮೇಯ್ಸೋದು ಒಣಗೆ ಇರ್ತಾರೆ.
ಈ ಹಬ್ಬದ ಟೈಮಲ್ಲಿ ಹೇಳಕ್ ಆಗಲ್ಲ.
ಹ್ಞೂ, ನಾನು
ಅದಕ್ಕೆ
ಹಬ್ಬಗಳ ಟೈಮಲ್ಲಿ ಇದಾಗ್ತದೆ.
ಅದೇ
ಉರ್ಲಿ ಪೇಸ್ಲು ಅದೇನೇನೋ ಅವ್ರದ್ದು ಅಂತಾರೆ ಅದಕ್ಕೆ.
ಹೋರೆ ಇಲ್ಲಿ ನೋಡು, ಇಲ್ಲಿ ಹಬ್ಬ ಹೊಡ್ಕೊಂಡ್
ಹುಡುಗರು ಜ್ಞಾನನೇ ಇಲ್ಲ, ಹೋಗು. ಎಲ್ಲ ಏನ್ ನೀರ್ ತಾಕ್ಲಿಕ್ ಹೋಗಲ್ವಾ? ಏ, ಈ ಕಡೆ ಬಂದ್ಬಿಡ್ಲೇ, ಬೇರೆ ಅಂತ ಬಂದ್ಬಿಟ್ಟದೆ.
ಚಿಕ್ಕದು.
ಏ ಬಾ, ಬರ್ತೈತೆ ನೋಡು.
ಅದಾಗಮ್ಮ. ಏಯ್ ಏಯ್ ಪೈಕಿ ಮಿನಿಕಿ ಕದ್ಯ ಪೈಕ್ ಕೊಟ್ಟು ಅದು ಈ ತಕ ಡುಬುಕ್ಕನ್ ಬಂದು ಏ ಹೋಗ ಕುಚ್ಕೊ ಕಿಳಗ ಹೋಗ.
ಓ
ಏ
ಅಲ್ಲಲ್ಲಲ್ಲಿ ಒಬ್ಬೊಬ್ರು ನಿಂತ್ಕೊಂತವ್ರೆ ನೋಡು.
ಓತೈತೆ ಪೈಸಿಕ
ಅಲ್ಲಲ್ಲಿ ಅಲ್ಲಲ್ಲಿ ಒಬ್ಬೊಬ್ರು ನಿಂತ್ಕೊಂತ.
ಎಂದ ತೆಲ್ನೇಲೆ ದೇವ್ರು ಚಪ್ರಿ. ಹ್ಮ್
ಏಯ್
నిన్న
ಮಾಮೂಲು ಒಂದ್ಸಾರಿ ಅನ್ಸಡ್ಗ್ರಂತ.
తెలియదు కదా, యాడ తెలిసి పోయి లేకపోతే పోయింటు నేను బంగారు సత్తిరాజు ನಿಮ್ಮ ಕನೆ ಹೇಳಿ ಕಳಿಸ್ಬೇಕು.
ಅಷ್ಟೇ ಮೂರ್ ರೌಂಡ್ ಆಗೋಯ್ತು ಕಟ್ಟಾಕಿರ್ತಾರೆ. ಎರಡು ಒಂದು
ನಾಲ್ಕು ರೌಂಡು. ನಮ್ಮ ನಮ್ಮ ಅಮ್ಮನ ಊಟದ ಮನೆ, ಈ ಅಮ್ಮನ ಊಟದ ಮನೆ ಒಂದೇ ಊರು.
ಉಸ್ಕುರಾರು ಒಳ್ಳೆ ಮನೆ ಪಕ್ಕದಾಗಿರೋದು. ಇನ್ನೇನು ಹೋಗು
ಹೋಗ್ ಹೋಗ್ತಾ ಇದ್ದೆ ನಾನು.
ಅಷ್ಟೇ ಮೂರ್ ರೌಂಡ್ ಆಗೋಯ್ತು.
ಇನ್ನು ಅದಷ್ಟು ನೋಡಿಕೊಂಡು ನಾನು ಮನೆಗೆ ಬಂದುಬಿಟ್ಟೆ. ಮನೆಗೆ ಬಂದಾದ್ಮೇಲೆ ಇಲ್ಲಿ ಅಡುಗೆ ಬೇರೆ ಮಾಡಬೇಕು. ನಾನು ಬೆಳಗ್ಗೆಯಿಂದ ಏನು ಮಾಡೇ ಇರಲಿಲ್ಲ. ಪಾಪ ನಮ್ಮ ಯಜಮಾನಪ್ಪನು ಬರೀ ಕಡಲೆಕಾಯಿ ಗೆಣಸು ಅಷ್ಟೇ ತಿಂದ್ಬಿಟ್ಟು ಹೋದ. ಈಗ ನಾನು ಏನಾರು ಮಾಡಿಕೊಡ್ಬೇಕು ಅಂತ ಮಾಡ್ತಾಯಿದ್ದೀನಿ. ಇದ್ರಲ್ಲಿ ಎರಡು ಮಿ ಭಾಷೆ ಮಿಕ್ಸ್ ಆಗೈತೆ ನೋಡಿರಿ. ನಿಮ್ಗೇನಾದರೂ ಈ ಭಾಷೆ ಅರ್ಥ ಆದರೆ ಕಾಮೆಂಟ್ ಮಾಡಿರಿ, ಆಯಿತಾ? ಬೆಳಗ್ಗೆಯಿಂದ ಕ್ಲೀನ್ ಮಾಡಿದ್ದೆ, ಎಲ್ಲ ಬಂದು ಅಂಡಿಟ್ಬಿಟ್ರು.
ನಾನು ಬರ್ತೇನೆ ಮಾತಾಡು. ಹೋದ ನಿಂಕ క్లీన్ చేసిందా ನಿನ್ಗೆ ಯಜಮಾನ ಅಣ್ಣ ನನಗೆ ಗಲೀಜು చేసేట్టు నేను చేసదు.
ಈ ಭಾಷೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಬರಲ್ಲ ಈ ಭಾಷೆ ಮಾತಾಡೋಕ್ಕೆ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಬೀಜ ಇಷ್ಟಪ್ಪ ಇದೆ, ಚೆನ್ನಾಗೈತೆ ಟೇಸ್ಟ್ ಕಳೆಕಾಯಿ.
ನನ್ನ ಹಾಕಿದ ಕಾಯಿ ಅವ್ರ ಕಾಯಿ ಹೋಗ್ಕೊಟ್ಟಿದ್ದ ಅಣ್ಣ ವಾರ ಹೋಗಿದ್ದ ಕೊಟ್ಟಾಕ ತಿಂದ್ರು.
ನಿಮ್ಗೇನಾದರೂ ಅರ್ಥ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಈ ಭಾಷೆ ನನಗೆ ಗೊತ್ತಿಲ್ಲ. ನಿಮ್ಗೆ ಗೊತ್ತಾ ಫ್ರೆಂಡ್ಸ್ ಈ ಭಾಷೆ? ನಿಮ್ಗೆ ಗೊತ್ತಿದ್ರೆ ಇದು ಯಾವ ಭಾಷೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಏನು ಪರಿ
ಅದು ಗೊತ್ತಿಲ್ಲ.
ಬಾಂಗ್ಡಾ ಪೋಂಗಡ ಬಾಂಗ್ಲಾ ಎಕ್ಕಾಣಿ.
ಅವರೆಕಾಯಿ ಬೇಯಿಸಿದ್ದೆ, ಕಡಲೆಕಾಯಿ ಅವರೆಕಾಯಿ ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಎಲ್ಲ ಬೇಯಿಸಿದ್ದೆ. ಸೂಪರಾಗೈತೆ.
ಅನ್ನ ಬೋಸಟ್ಟತ್ರ
ವರ್ಷಕ್ಕೊಂದ್ಸರಿ ಈ ಥರ ಮಾಡ್ಕೊಂಡು ತಿಂದ್ರೆ ಸಂಕ್ರಾಂತಿ ಹಬ್ಬ ಅಂದ್ರೆ
ಒಡಂದಣ್ಣ ಕುಡಿಬೇಕು.
ಸಂಕ್ರಾಂತಿ ಹಬ್ಬ ಅಂದ್ರೇನೆ ಇಷ್ಟು. ಇದನ್ನೆಲ್ಲ ಬೇಯಿಸಿ ಕಬ್ಬು
ಅತ್ತೆ ಹೆಂಗ್ பேஸ் பேச பேச மாட்டாவ.
ನೋಡಿ ಫ್ರೆಂಡ್ಸ್,
ಆ ಅಮ್ಮ ಕೂಡ ಮಾತ್ರ பேசுற
ನಾನು ಬರಲ್ಲ ಫ್ರೆಂಡ್ಸ್, ನಂಗೆ ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಯಾಕೊಟ್ಟ பேசி ಅಂಡ பேச மாட்டா.
ನಾವು ತಮಿಳ್ನವರೆಲ್ಲ ಕನ್ನಡ ಕರ್ನಾಟಕದವ್ರು, ಅವ್ರು ತಮಿಳ್ನಾಡವರು. ಏನ್ ಮಾಡೋದ? ಕರ್ನಾಟಕ ಎಲ್ಲಿ, ತಮಿಳ್ನಾಡು ಇಲ್ಲಿ. ಏನೇ ಆಗಲಿ ನಾವು ನಮ್ಮ ಕರ್ನಾಟಕನ ಬಿಟ್ಕೊಡಲ್ಲ. ಯಾರು ಹೆಂಗನ ಮಾತಾಡ್ಕೊಳ್ಳಿ ಅಲ್ವಾ ಫ್ರೆಂಡ್ಸ್, ನಾವು ಮಾತ್ರ ಕರ್ನಾಟಕನ ಬಿಟ್ಕೊಡಲ್ಲ.
ಏ ಪುಟ್ ಕುಟ್ ಕುಡ್ದು
ಇನ್ನು ನಾನು ನಮ್ಮ ಯಜಮಾನಪ್ಪನು ಬಂದರೆ ಅವ್ರು ಹೊಟ್ಟೆ ಹಸಿತೈತೆ ಅಂದರು. ಸರಿ, ಇನ್ನು ಬೆಳಗ್ಗೆ ಪಾಪ ತಿಂದ್ಬಿಟ್ಟು ಹೋಗಿರೋದು ಅಂದ್ಬಿಟ್ಟು ಗೆಣಸುಗಡ್ಡೆ ಕಡಲೆಕಾಯಿ ಇಬ್ಬರು ಸೇರಿ ತಿಂತಾ ಕೂತ್ಕೊಂಡಿದ್ದೀರಿ. ಅವರು ಅವರ ಭಾಷೆನಲ್ಲಿ ಮಾತಾಡ್ತಾರೆ ನೋಡಿರಿ, ನಮ್ಮ ಪಕ್ಕ ಭಾಷೆ ಇದು. ನಿಮ್ಗೆ ಯಾರಕ್ಕಾದರೂ ಗೊತ್ತಿದ್ರೆ ನೋಡಿರಿ ಈ ಭಾಷೆ.
ಎಲ್ಲ ಗಲೀಜ್ ಮಾಡಿ ಇಟ್ಬಿಟ್ಟಿದ್ದಾರೆ. ಅವ್ರ ಕೈಲೇ ಕ್ಲೀನ್ ಮಾಡಿಸ್ತೀನಿ, ನಾನು ಕ್ಲೀನ್ ಮಾಡಲ್ಲ.
ಆ ಸೇಕ್ರು ಕುಡ್ರಿ ನೀನೇನು ತಿಕ್ಕರ್ದ
ನಾನು ಒಳಗಡೆ ಅಡುಗೆ ಮಾಡಬೇಕು, ಚಿಕನ್ ತಂದು ಇಟ್ಟಿದ್ದಾರೆ, ಕಬಾಬ್ ಮಾಡಬೇಕು, ಮುದ್ದೆ ಮಾಡಬೇಕು,
ಕೋಲ್ ಬಿಟ್ಕೊಟ್ಟು ಬಂದು.
ಕಬಾಬ್ ಬೇಕಾಗುತ್ತೆ.
ಇನ್ನು ಗೆಣಸು ಕಡಲೆಕಾಯಿ ಅವರೆಕಾಯಿ ತಿಂದಾದ್ಮೇಲೆ ಕಬ್ಬನ್ನು ತಿನ್ನಬೇಕಲ್ಲ. ಕಬ್ಬು ತಿಂದಿಲ್ಲ ಅಂದರೆ ಹೆಂಗೆ ಈ ಸಂಕ್ರಾಂತಿ ಹಬ್ಬಕ್ಕೆ? ಅದಕ್ಕೆ ಸಂಕ್ರಾಂತಿ ಹಬ್ಬದ ದಿವಸ ಇದಿಷ್ಟು ತಿಂದು ಹಬ್ಬನ ಮುಗ್ಸೋಣ ಅಂತ ಅಂದ್ಕೊಂಡಿದ್ದೀರಿ. ಇವಾಗ ನೋಡಿರಿ, ನಮ್ಮ ಯಜಮಾನಪ್ಪನು ಕಬ್ಬನ್ನ ಕ್ಲೀನ್ ಮಾಡಿಕೊಡ್ತಾವ್ರೆ. ಅದನ್ನೆಲ್ಲ ಮೇಲೆ ಇರೋ ಒಟ್ಟು ನನ್ಗೆ ಅಷ್ಟೊಂದು ಇಷ್ಟ ಆಗಲ್ಲ. ಏನೇ ಹೇಳ್ರಿ, ಈ ಥರ ಕಬ್ಬು ಹಲ್ಲಲ್ಲಿ ಕಚ್ಕೊಂಡು ತಿಂದರೆ ಎಷ್ಟು ಮಜಾ ಇರ್ತೈತಲ್ಲ. ನನಗಂತೂ ಬಲೆ ಇಷ್ಟ ಈ ಥರ ಕಬ್ಬು ತಿನ್ನೋದು. ಈಗ ಹಂಗೆ ಕಬ್ಬೆಲ್ಲ ತಿಂದಾದಮೇಲೆ ನಮ್ಮ ಯಜಮಾನಪ್ಪನ್ಕ ಚಿಕನ್ ಫ್ರೈ ಬೇಕಂತೆ, ಚಿಕನ್ ಫ್ರೈ ಮಾಡಿಕೊಡ್ತಾಯಿದ್ದೀನಿ. ಇನ್ನೇನು ಅವ್ರು ಇಷ್ಟಪಡಲ್ಲ, ಚಿಕನ್ ಫ್ರೈ ಒಂದು ಕಬಾಬ್ ಇಷ್ಟಪಡ್ತಾರೆ. ಈ ಬಿರಿಯಾನಿ ಗಿರಿಯಾನಿ ಎಲ್ಲ ಇಷ್ಟಪಡಲ್ಲ ಅವ್ರಕ. ಅವ್ರಿಗೇನಂದ್ರು ಹಿಟ್ಟು, ರಾಗಿ ಹಿಟ್ಟು ಒಂದಿದ್ದರೆ ಸಾಕು. ಈ ಬಾಡೂಟ ಅಂದರೆ ಮಟನ್ ಏನಾದ್ರು ತೊಗೊಂಬಂದಾಗ ಅವ್ರಿಗೆ ಚೆನ್ನಾಗಿ ಸಾರು ಮಾಡಿ ನುಚ್ಚು ಜಾಸ್ತಿ ಹಾಕಿ ಹಿಟ್ಟು ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ. ಇವತ್ತು ಮಾಂಸ ಗಿಂಸ ಏನಿಲ್ಲ, ಕೋಳಿ ಮಾಂಸ ತೊಗೊಂಬಂದಿದ್ರು. ಕೋಳಿ ಮಾಂಸನಾಗ ನಾನು ಇದ್ಕಿನ ಬೇಳೆ ಹಾಕಿ ಸಾರು ಮಾಡಿ ಫ್ರೈ ಮಾಡಿದ್ದೆ. ಬಲೆ ಚೆನ್ನಾಗಿತ್ತು ಇದು. ಹೇಳ್ಬೇಕಂದ್ರೆ ಈ ಫ್ರೈಯೇ ನಾನು ಯಾವುದೇ ರೀತಿ ಅಂಗಡಿ ಮಸಾಲೆಗೆಲ್ಲ ಏನೂ ಹಾಕಿಲ್ಲ. ನನಗೆ ಅಂಗಡಿ ಮಸಾಲೆಗಳಾಗ ನನಗೆ ಅಷ್ಟೊಂದು ನಂಬಿಕೆ ಇಲ್ಲ. ನಾನು ಮನೆಯಲ್ಲೇ ಮಾಡಿಕೊಂಡು ಮಾಡೋದು ಮಸಾಲ. ನಿಮಗೆಲ್ಲ ಇಷ್ಟ ಆಗ್ತೈತೆ ಅಂದ್ಕೊತೀನಿ ನನ್ನ ಈ ವಿಡಿಯೋ ನೋಡಿ. ಇಷ್ಟಪಟ್ಟರೆ ಒಂದು ಲೈಕ್ ಕೊಡಿರಿ, ಹಾಗೆ ಒಂದು ಕಮೆಂಟ್ ಮಾಡಿರಿ. ಹಾಗೆ ನಾನು ನೀವು ಹೊಸ್ದಾಗಿ ಶುರು ಮಾಡಿರೋ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ ಅಂತ ಕೇಳ್ಕೊತೀನಿ. ನೋಡಿರಿ, ಇಟ್ಕು ಸಾರ್ಕ ಎಷ್ಟು ಚೆನ್ನಾಗಿತ್ತು ಅಂದರೆ ಬೋಲೆ ಚೆನ್ನಾಗಿತ್ತು. ಸೌತೆಕಾಯಿ ಒಂದಿಲ್ಲ, ಸೌತೆಕಾಯಿ ಬೇಡ ನನಗೆ ನೆಗಡಿಯಾಗಿ ಹೋಗ್ಬಿಡ್ತೈತೆ ಅಂತ ಬರೀ ಈರುಳ್ಳಿ ಇಕ್ಕೊಂಡಿದ್ದೀನಿ. ಮುದ್ದೆ ನಾನು ಒಂದು ಮುದ್ದೆ ತಿನ್ನಲ್ಲ, ನಮ್ಮ ಯಜಮಾನಪ್ಪನ ಅರ್ಧ ಕೊಟ್ಬಿಟ್ಟೆ. ಒಂದೇ ಒಂದು ಮೊಟ್ಟೆ ಇತ್ತು, ಅದರಲ್ಲೇ ಇಬ್ಬರು ಎತ್ಕೊಂಡ್ರೆ ಅರ್ಧ ಅವ್ರಕ ಅರ್ಧ ನನ್ಕ. ಸರಿಯಪ್ಪ, ನಿಮ್ಗೆ ಇಷ್ಟ ಇಷ್ಟ ಆಗುತ್ತೆ ಈ ವಿಡಿಯೋ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋನ ನೋಡೋಣ. ನೀವೆಲ್ಲ ಕಮೆಂಟ್ ಮಾಡಿ, ನಿಮ್ಮ ಲೈಕ್ಸ್ ಎಲ್ಲ ಬಂದರೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಬರಲಾ?